ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಗದಗದಲ್ಲಿ ಉಪ ಲೋಕಾಯುಕ್ತರಿಂದ ಸಾರ್ವಜನಿಕರ ಅಹವಾಲು ಸ್ವೀಕಾರ. ನ್ಯಾಯಮೂರ್ತಿ ಹಾಗೂ ಉಪ ಲೋಕಾಯುಕ್ತರಾದ ಕೆಎನ್ ಪಣಿ ಫಣೀಂದ್ರ ಇವರಿಂದ ಸಾರ್ವಜನಿಕರ ಅಹವಾಲು ಕುಂದು ಕೊರತೆ, ದೂರು ವಿಚಾರಣೆ ಹಾಗೂ ಪ್ರಕರಣ ವಿಲೇವಾರಿ ಸಭೆ ಜರುಗಿತು. ಗದಗ ನಗರದ ಜಿಲ್ಲಾಡಳಿತ ಭವನದ ಮುಖ್ಯ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ಜರುಗಿದ್ದು, ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ ಸಾರ್ವಜನಿಕರು ತಮ್ಮ ಅಹವಾಲು ಸಮಸ್ಯೆಗಳ ಬಗ್ಗೆ ಲೋಕಾಯುಕ್ತರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ವೈಶಾಲಿ ಎಂಎಲ್, ಪೊಲೀಸ್ ಅಧೀಕ್ಷಕರಾದ ಬಿಎಸ್ ನ್ಯಾಮಗೌಡ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭರತ್ ಎಸ್ ಸೇರಿದಂತೆ ಜಿಲ್ಲಾ ಹಂತದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಗದಗ ಜಿಲ್ಲೆಯಿಂದ ಚಂದ್ರಶೇಖರ್ ಸೋಮಣ್ಣವರವರ ಒಂದು ವರದಿ.
ಅರ್ಜುನ್, ಲಲಿತಾ ಯಾರು? ಶೌಚಾಲಯ ನಿರ್ವಹಣೆ ಮಾಡಿದ ಬಗ್ಗೆ ಗೌರವಧನ ಕೊಟ್ಟಿಲ್ವಾ?
ಕಲೆಕ್ಟರ್ ತಹಸೀಲ್ದಾರ್ ಸಾಹೇಬ್ರು ಕೂಡಿ ಸಹಿ ಮಾಡಿದ್ರೆ
ಸರಿ ಸರಿ. ಈಗ ಟ್ರಿಬ್ಯುನಲ್ ಆದೇಶ ಆದ್ಮೇಲೆ ಏನಾಯ್ತು ಯಜಮಾನ್ರೆ? ಅಲ್ಲ, ನೀವು ಪೇಪರ್ ಇರಲಿ ನೋಡಿ.
ಗ್ರಾಂಟ್ ಆದೇಶ ಆಗೈತೆ ರೀ ಸರ್. ಅದನ್ನು ನೋಡಿ ತಲಾಟಿ ಅವರು ಹಿಂದೆ ಇದ್ದ ಇಪ್ಪತ್ತು ಎಪ್ಪತ್ನಾಲ್ಕನೇ ಇಸ್ವಿಯಾಗ ಇದ್ದ ತಹಸೀಲ್ದಾರ್ ಇಬ್ಬರು ಕೂಡ್ರಿ.
ಹ್ಮ್ ಇಲ್ಲ, ಅದಕ್ಕೆ ನೀವು ಪರಿಶೀಲನೆ ಮಾಡಿ. ದಾಖಲೆ ದಾಖಲೆ ನೋಡಿ, ತಹಸೀಲ್ದಾರ್ಗೆ ಹೇಳಿದ್ದೀನಿ. ಈಗ ನೀವು ತ ನಿಮ್ಮ ದಾಖಲೆಗಳೆಲ್ಲ ತಗೊಂಡೋಗಿ ತೋರಿಸಿ, ದಾಖಲೆಗಳೆಲ್ಲ ತಗೊಂಡೋಗಿ ತೋರಿಸಿ. ಕಾನೂನು ಪ್ರಕಾರ ಅವ್ರು ಏನು ಆದೇಶ ಮಾಡೋಕ್ಕಾಗುತ್ತೆ ಅದ್ರ ಪ್ರಕಾರ ಮಾಡ್ಕೊಡ್ತಾರೆ.
ಅದು ಈ ಇಪ್ಪತ್ತು ಗುಂಟೆ ಸರ್ಕಾರ ಇದ್ದ ಅಷ್ಟ ಇದ್ದು ತಹಸೀಲ್ದಾರು ತಲಾಟಿ ಅವರು ಕೂಡಿ ಅದನ್ನು ಮಾಡ್ಯಾರ.
ಅಲ್ಲ, ಕರೆಕ್ಟು. ಅದು ನಿಮಗೆ ಸಂಪೂರ್ಣವಾಗಿ ನೀವು ಎಲ್ಲ
ಗುಂಟೆ ತೊಂದರೆ ತೀರ ಅಂತೇಳಿ ಮಾಡ್ಯಾರ. ನಾಲ್ಕನೇ ಇಸ್ವಿ ತಾರೀಕು ಆರು ತಿಂಗಳು ಹನ್ನೆರಡು ರೀ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಧಾರವಾಡ ಜಿಲ್ಲೆ ಐತ್ರಿ.
ಈಗ ಟ್ರಿಬ್ಯುನಲ್ ಟ್ರಿಬ್ಯುನಲ್ ಯಾರು ಆರ್ಡರ್ ಆಗಿದೆ,
ಅವಾಗ ಟ್ರಿಬ್ಯುನಲ್ನಾಗ ಗುಳಪ್ಪನ ಹೆಸರಲ್ಲೇ ಒಂದು ಇಪ್ಪತ್ತು ಗುಂಟೆ ಸಹಿ ಕೇಳಕತ್ತಂದ್ರೆ ಸಹಿ ಕೊಡ್ಲಿಲ್ಲ. ನಾನು ಸಹಿ ಕೊಡ್ಲಾರ್ದಕ್ಕೆ ಪಟ್ಟು ತುಂಬಿದ್ದು ಗೊತ್ತಾರ ಮಾಡಿಸಿ ನೋಡ್ರಿ.
ಯಾಕಾಗಿದೆ ನೋಡಿ, ಯಾಕಾಗಿದೆ ನೋಡಿ ಅವ್ರು ಮಾಡಿಕೊಂಡು ನಿಮ್ಮಲ್ಲಿ
ತಾಲೂಕು ಏನು ಬರ್ತದೆ ರೈತರು ರೈತರು
ಕರ್ನಾಟಕ ಭೂ ಸುಧಾರಣೆ ಕಾಲಂ ಇದರ
ಕಾಯ್ದೆಗಳ ಪ್ರಕಾರ ಸರ್ಕಾರ ದಾಖಲೆ ಮಾಡ್ತೇವೆ.
ಕರೆಕ್ಟ್, ಗೌರ್ಮೆಂಟಿಗೆ ವೆಸ್ಟ್ ಮಾಡ್ಕೊತಾರೆ.
ಆಮೇಲೆ ಗ್ರ್ಯಾಂಟ್.
ಈ ಕಡೆ ಬನ್ನಿ. ಕೊಟ್ಟಿ ಸಹಿ ನಾವು ಪರಿಶೀಲನೆ ಮಾಡೋಕ್ಕಾಗಲ್ಲ, ಕೊಟ್ಟಿನ ಅಲ್ವಾ ಅಂತ. ಅದು
ಕಟ್ಟೋಗಿದೆ ಸರ್.
ಅಲ್ಲಿ ಇನ್ನೊಂದು ನಮ್ಗೆ ಅರ್ಜಿ ನಮ್ಗೆ ಅರ್ಜಿ ಕೊಟ್ಟಿದ್ದಕ್ಕೆ ಅಲ್ಲಪ್ಪ, ನೀನು ಐದು ವರ್ಷ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತೀಯ, ಅವ್ರು ಐದು ವರ್ಷದಿಂದ ಕೊಟ್ಟಿಲ್ಲ ಅಂತ ಇದ್ದಾರೆ. ನೀ ಐದು ವರ್ಷ ಕೆಲಸ ಮಾಡಿರೋದಕ್ಕೆ ನಾನು ಫಸ್ಟ್ ದಾಖಲೆ ತೋರಿಸ್ಬಿಟ್ರೆ ಅವ್ರು ಕೊಡಿ ಅಂತ ಹೇಳ್ಬೋದು. ಮೆಂಬರ್ ಅಲ್ಲಪ್ಪ, ಗೌರ್ಮೆಂಟ್ ಆಫೀಸರ್ಸ್ ಯಾರು ಹಾಕೊಡ್ಬೇಕಲ್ಲ. ಮತ್ತೆ ಗೌರ್ಮೆಂಟ್ ಆಫೀಸರ್ಸ್ ಹಾಕೊಡೋದ್ರೆ ನಿಮ್ಗೆ ಅವ್ರು ಯಾರೋ ಮೆಂಬರ್ ಕೈಲಿ ಹಾಕ್ಸ್ಕೊಂಡ್ರೆ ಹೆಂಗೆ ಐದು ವರ್ಷ ಕೆಲಸ ಮಾಡಿದ್ದೀನಿ ಅಂತ ಮಾಡಿದ್ಯಾ ಇಲ್ವಾ ಅಂತ ಅಂತಾದರೆ ಅವ್ರಿಗೆ ಮಾಡ್ಬೋದು. ಇಲ್ಲ ಅಂತಂದ್ರೆ ಅವ್ರು ಒಂದು ಆದೇಶ ಮಾಡಿ, ನೀವು ಎಷ್ಟೇ ಕೆಲಸ ಮಾಡಿರೋದಕ್ಕೆ ಇಷ್ಟು ದುಡ್ಡು ಕೊಟ್ಟಿದ್ದೀವಿ, ನೀವು ಬೇರೆ ಕೆಲಸ ಮಾಡಿರೋದಕ್ಕೆ ಏನು ದಾಖಲೆ ಕೊಡಿ ಅಂತ ಅವ್ರನ್ನ ಕೇಳಿ, ಯಾರು ದಾಖಲೆ ಇಲ್ದಂಗೆ ಇಲ್ಲ ಅಂತ ನಿಮಗೆ ಆದೇಶ ಕೊಡ್ತಾರೆ. ಅದ್ರ ಮೇಲೆ ನೀವು ಕೋರ್ಟ್ಗೆ ಹೋಗ್ಬೋದು. ಹಾಂ, ಈ ಕಡೆ ಬನ್ನಿ. ಫಾರಂ ಅದು ನೀವು ಕೋರ್ಟ್ಗೆ ಹಾಕ್ಬೇಕಾಗುತ್ತೆ. ಹೈಕೋರ್ಟ್ ಒಂದು ರಿಟ್ ಪಿಟಿಷನ್ ಹಾಕಿದ್ರೆ ಇಲ್ಲ ಅಂತಂದ್ರೆ ನೇಮಕಾತಿ ಮಾಡ್ಕೊಂಡವ್ರು ಯಾರು? ಹ್ಞೂ ಅದೇ ಯಾರು ಮಾಡ್ಕೊಂಡಿದ್ರು? ನಗರಸಭೆ. ನಗರಸಭೆಗೆ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ರೆ ತಪ್ಪು ಅಂತ ಇಂಜಿನಿಯರ್ನ ಮಾಹಿತಿ ಹಕ್ಕು ಅದು ಅಧಿನಿಯಮದಲ್ಲಿ ಹಾಕಿದ್ದಾರೆ. ನಾಲ್ಕು ತಿಂಗಳಾಗಿದೆ, ಐದು ತಿಂಗಳಾಗಿದೆ. ಅವ್ರಿಗೆ ಮಾಹಿತಿ ಕೊಡಬೇಕು. ಅವ್ರು ಏನು ಕೊಡ್ತಾರೋ ಎಲ್ಲ ಕೊಟ್ಟಿದ್ದಾರೆ, ಶುಲ್ಕ ಪಾವತಿಸಿದ್ದಾರೆ, ಎಲ್ಲ ಮಾಡಿದ್ದಾರೆ. ಯಾರವರು ಸ್ವಲ್ಪ ನೋಡಿ ಅವ್ರಿಗೆ ತಕ್ಷಣ ಮಾಡಿಸ್ಕೊಡಕ್ಕೆ ಹೇಳಿ. ಮಾಹಿತಿ ಕೊಡೋದಕ್ಕೂ ನಿಧಾನ ಮಾಡ್ತಾರೆ. ನೀವು ಕೊಡೋದೇ ನೀವು ಅಪೀಲ್ ಹಾಕ್ತೀವಿ. ಯಾರು ನೋಡಪ್ಪ, ಅವರು ಪ್ರಮಾಣ ಪತ್ರ, ನಾನು ನಮ್ದು ಇಷ್ಟೇ ಕೆಲಸ, ಪ್ರಮಾಣ ಪತ್ರ ಕೊಟ್ಟಿದ್ದಾರೆ, ಕೊಡೋದ ಬಿಡೋದ ನಾನು ಜೂರಿಸ್ಡಿಕ್ಷನ್ ಅಲ್ಲ, ಕಾನೂನು ಪ್ರಕಾರ ನಾನು ಸರಿಪಡಿಸೋಕ್ಕಾಗಲ್ಲ. ಅಲ್ಲ ಮಾಡಿ ಕೊಟ್ಟಿದ್ದಾರಂತಲ್ಲ, ಅವ್ರು ಕೊಡೋಕ್ಕಾಗಲ್ಲ ಅಂತ ಜಾಯಿನ್ ಮಾಡಿ ಅದನ್ನು ಕಮಿಟಿ ಕಳಿಸ್ಬಿಟ್ಟಿದ್ದಾರೆ. ಕಮಿಟಿ ಒಳಗೆ ನೀವು ಇದನ್ನೆಲ್ಲ ಹಾಜರುಪಡಿಸಿ ಅವ್ರು ಕೊಟ್ಟಿರೋದು ತಪ್ಪು, ಬೇಡ, ಯಾರನ್ನೂ ಮಾಡಿದ ಪ್ರಯೋಜನ ಇಲ್ಲ. ನೋಡಪ್ಪ, ಕಾಂಪಿಟೆಂಟ್ ಅಥಾರಿಟಿ ಯಾರಿದ್ದಾರೋ ಅವ್ರ ಹತ್ರ ಅವ್ರ ಹತ್ರ ಕೊಡಬೇಕೇ ಹೊರತು ನನಗೆ ಕೊಟ್ಟರೆ, ಮೇಡಮ್ಗೆ ಕೊಟ್ಟರೆ, ಎಸ್ ಪಿ ಕೊಟ್ಟರೆ ಅದೆಲ್ಲ ಪ್ರಯೋಜನ ಆಗಂಗಿಲ್ಲ. ಇದನ್ನು ನಿಮ್ಗೊಂದು ಕಾಪಿ ಕೊಡಿಸ್ತೀನಿ, ಇನ್ಸ್ಪೆಕ್ಷನ್ ಮಾಡಿ ಅವ್ರು ಬರೋ ದಿವಸ ನಿಮ್ಗೆ ಹೇಳ್ತಾರೆ. ನೀವು ಅವ್ರಿಗೆಲ್ಲ ಜಾಗ ತೋರಿಸ್ಬೇಕು ಕರೆಕ್ಟಾಗಿ. ಹಾಂ, ಅವ್ರು ಕಾನೂನು ಪ್ರಕಾರವಾಗಿ ಕ್ರಮ ತಗೊಂಡು ಮಾಡ್ಕೊಡೋ ಪ್ರಯತ್ನ ಮಾಡಿ. ಹಾಂ, ಇದ್ರದ್ದೊಂದು ಕಾಪಿ ಕೊಟ್ಟರೆ ಅವ್ರಿಗೆ. ಇದು ಕುರುವಿಗಿ ಗ್ರಾಮದ ಹಿತ್ತಲ ಜಾಗದಲ್ಲಿ ನೀರು ಹರಿದು ಹೋಗೋಕ್ಕೆ ಗಟಾರದಾಯಿ. ಹ್ಞೂ, ಆ ಕಡೆ ಈ ಕಡೆ ಗಟ್ಟು ಮಾಡಿಲ್ಲ.